ನಮಸ್ತೆ. ಸಂಚಿಕೆ ಭಿನ್ನರಾಶಿಗಳ ಸಂಕಲನ. ಇಂದು ನಾವು TLMಗಳನ್ನು ಬಳಸಿಕೊಂಡು ಭಿನ್ನರಾಶಿಗಳ ಸಂಕಲನ ಮಾಡುವುದನ್ನು ನೋಡೋಣ. ಈ ಸಂಚಿಕೆಯ ಕಲಿಕಾ ಉದ್ದೇಶಗಳು ಹೀಗಿವೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಭಿನ್ನರಾಶಿಗಳ ಸಂಕಲನ ಮಾಡುವುದು. NCERTಯ ಕಲಿಕಾ ಉದ್ದೇಶಗಳು ಹೀಗಿವೆ. ಭಿನ್ನರಾಶಿಗಳ ಸಂಕಲನವನ್ನು ಒಳಗೊಂಡ ದೈನಂದಿನ ಜೀವನದ ಸಂದರ್ಭಗಳ ಸಮಸ್ಯೆಗಳನ್ನು ಪರಿಹರಿಸುವುದು. ಹಣ, ಉದ್ದ, ತಾಪಮಾನ ಇತ್ಯಾದಿಗಳನ್ನು ಒಳಗೊಂಡಿರುವ ವಿಭಿನ್ನ ಸಂದರ್ಭಗಳಲ್ಲಿ ಭಿನ್ನರಾಶಿಗಳನ್ನು ಬಳಸುವುದು. ನಮಗೆ ಬೇಕಾಗುವ ಕಲಿಕಾ ಸಾಮಗ್ರಿಗಳು ಹೀಗಿವೆ. ಭಿನ್ನರಾಶಿಯ ಆಕಾರಗಳು, ಹೋಲಿಕೆ ಪಟ್ಟಿಗಳು, ಚೌಕಳಿ ಕಾಗದ, A4 ಹಾಳೆಗಳು ಮತ್ತು ಸಂಖ್ಯಾ ರೇಖೆ. ಭಿನ್ನರಾಶಿಗಳ ಸಂಕಲನವನ್ನು ಒಳಗೊಂಡ ನಿತ್ಯ ಜೀವನದ ಸನ್ನಿವೇಶಗಳನ್ನು ನೀಡುತ್ತಾ ನೀವು ನಿಮ್ಮ ತರಗತಿಯನ್ನು ಪ್ರಾರಂಭಿಸಬಹುದು. ಉದಾಹರಣೆಗೆ, ಆಶಾ ಮತ್ತು ಉಷಾ ತಮ್ಮ ಬಳಿ ಇರುವ ಒಂದೇ ಗಾತ್ರದ ಬಿಸ್ಕೆಟ್ಗಳಲ್ಲಿ ಎರಡನೇ ಒಂದು ಭಾಗವನ್ನು ಜಾನ್ಗೆ ನೀಡಿದರು. ಹಾಗಾದರೆ ಜಾನ್ಗೆ ದೊರೆತ ಬಿಸ್ಕೆಟ್ ಎಷ್ಟು? ಮಕ್ಕಳು ಉತ್ತರವನ್ನು ಊಹಿಸಬಹುದು. ಅವರ ಉತ್ತರಗಳನ್ನು ನೀವು ಸರಿಪಡಿಸಬೇಡಿ. ಬದಲಾಗಿ ಅವರು ಯಾವ ಮೂಲಕ್ರಿಯೆಯನ್ನು ಮಾಡಲು ಪ್ರಯತ್ನಿಸುತ್ತಿದ್ದಾರೆ ಎಂಬುದನ್ನು ಕೇಳಿ. ಸಂಕಲನ ಎಂಬ ಉತ್ತರಕ್ಕೆ ಬರಲು ಅವರಿಗೆ ಸಹಾಯವನ್ನು ಮಾಡಿ. TLMಗಳನ್ನು ಬಳಸಿಕೊಂಡು ಈ ಉದಾಹರಣೆಯಲ್ಲಿ ಇರುವ ಭಿನ್ನರಾಶಿಗಳ ಸಂಕಲನ ಹೇಗಿರುತ್ತದೆ ಎಂಬುದನ್ನು ನೀವು ಮಕ್ಕಳಿಗೆ ತೋರಿಸಿ. ಭಿನ್ನರಾಶಿಯ ಆಕಾರಗಳು, ಕಾಗದ ಮಡಿಸುವಿಕೆ ಅಥವಾ ಸೂಕ್ತವಾದ ಯಾವುದಾದರೂ TLMಗಳನ್ನು ನೀವು ಆಯ್ಕೆ ಮಾಡಬಹುದು. ಈಗ ನಾವು ಭಿನ್ನರಾಶಿಯ ಆಕಾರಗಳನ್ನು ಬಳಸಿಕೊಂಡು ಈ ಒಂದು ಉದಾಹರಣೆಯಲ್ಲಿ ತೆಗೆದುಕೊಂಡಿರುವ ಭಿನ್ನರಾಶಿಗಳ ಸಂಕಲನವನ್ನು ಮಾಡೋಣ. ಆಶಾ ಬಳಿ ಒಂದು ಬಿಸ್ಕೆಟ್ ಮತ್ತು ಉಷಾ ಬಳಿ ಒಂದು ಬಿಸ್ಕೆಟ್ ಇದೆ. ಅವರಿಬ್ಬರು ತಮ್ಮಲ್ಲಿ ಇರುವಂತಹ ಒಂದೇ ಗಾತ್ರದ ಬಿಸ್ಕೆಟಲ್ಲಿ ಎರಡನೇ ಒಂದನ್ನು ಜಾನ್ಗೆ ನೀಡಿದರು. ಹಾಗಾದರೆ ಇದರಲ್ಲೂ ಕೂಡ ಎರಡು ಸಮಭಾಗಗಳು ಮಾಡಬೇಕು.
ಇದರಲ್ಲೂ ಕೂಡ ಎರಡು ಸಮಭಾಗ ಮಾಡಬೇಕು. ಎರಡೂ ಸಮಭಾಗಗಳಲ್ಲಿ ಎರಡನೇ ಒಂದನ್ನು ಜಾನ್ಗೆ ನೀಡಿದರೆ, ಇವರೂ ಕೂಡ ಎರಡನೇ ಒಂದನ್ನು ಜಾನ್ಗೆ ನೀಡಿದರೆ, ಹಾಗಾದರೆ ಜಾನ್ಗೆ ದೊರೆತ ಒಟ್ಟು ಅಂದಾಗ ಈ ಎರಡೂ ಭಾಗಗಳನ್ನು ನಾವು ಸೇರಿಸಬೇಕು, ಕೂಡಬೇಕು ಎಂದರ್ಥ. ಸೊ ಸೇರಿಸಿದಾಗ ಜಾನ್ಗೆ ದೊರೆತಂತಹ ಬಿಸ್ಕೆಟ್ಟು ಎರಡೂ ಭಾಗಗಳಲ್ಲಿ ಎರಡು, ಎರಡನೇ ಎರಡು, ಎರಡನೇ ಎರಡು ಎಂದರೆ ಒಂದು ಪೂರ್ಣಕ್ಕೆ ಸಮ. ಹಾಗಾದರೆ ಜಾನ್ಗೆ ದೊರೆತಂತಹ ಬಿಸ್ಕೆಟ್ ಎರಡನೇ ಎರಡು. ಸೊ ಎರಡನೇ ಎರಡು ಅಂದರೆ ಅದು ಒಂದು ಪೂರ್ಣಕ್ಕೆ ಸಮ. ಈಗ ಹೋಲಿಕೆ ಪಟ್ಟಿಗಳನ್ನು ಬಳಸಿಕೊಂಡು ಉದಾಹರಣೆಯಲ್ಲಿರುವಂತಹ ಸಮಸ್ಯೆಯನ್ನೇ ನಾವು ಬಿಡಿಸೋಣ. ಅಂದರೆ ಎರಡನೇ ಒಂದು ಪ್ಲಸ್ ಎರಡನೇ ಒಂದು, ಎರಡನೇ ಒಂದು, ಎರಡನೇ ಒಂದು, ಇವುಗಳ ಸಂಕಲನ ಅಂದರೆ ಈ ಭಿನ್ನರಾಶಿಗಳನ್ನು ಕೂಡಬೇಕು. ಭಿನ್ನರಾಶಿಗಳನ್ನು ಕೂಡುವಾಗ ಛೇದಗಳನ್ನು ಗಮನಿಸಿ. ಇಲ್ಲಿ ಛೇದಗಳು ಒಂದೇ ಪ್ರಮಾಣದಲ್ಲಿದೆ, ಅಂದರೆ ಇವು ಸಮಛೇದ ಭಿನ್ನರಾಶಿಗಳು. ಇವುಗಳನ್ನು ಕೂಡಬೇಕಾದ್ರೆ ಛೇದ ಸಮ ಇದ್ದಾಗ ಅದನ್ನು ಒಂದೇ ಬಾರಿ ನಾವು ತೆಗೆದುಕೊಳ್ಳಬೇಕು ಮತ್ತು ಅಂಶಗಳನ್ನು ಕೂಡಬೇಕು. ಇಲ್ಲಿ ಅಂಶ ಒಂದಿದೆ, ಒಂದು ಭಾಗ, ಮೊದಲು ಒಂದು ಭಾಗವನ್ನು ಆಯ್ಕೆ ಮಾಡ್ತೀವಿ. ಅದೇ ಗಾತ್ರದ ಇನ್ನೊಂದು ಭಾಗ, ಇಲ್ಲಿ ಅಂಶ ಒಂದಿರೋದ್ರಿಂದ ಇನ್ನೊಂದು ಭಾಗವನ್ನು ಇದಕ್ಕೆ ಕೂಡ್ತೇವೆ. ಸೊ ಆವಾಗ ಇದು ಎರಡು ಭಾಗಗಳಲ್ಲಿ ಎರಡು ಭಾಗ, ಅಂದರೆ ಉತ್ತರ ಎರಡನೇ ಎರಡು. ಸೊ ಎರಡನೇ ಎರಡು ಅಂದರೆ ಒಂದಕ್ಕೆ ಸಮ. ಅಂಶ ಮತ್ತು ಛೇದ ಒಂದೇ ಇದ್ದರೆ ಅದನ್ನು ಒಂದು ಪೂರ್ಣ ಅಂತ ನಾವು ಕರಿತೇವೆ. ಛೇದಗಳು ಸಮ ಇದ್ದಾಗ ಛೇದಗಳನ್ನು ಒಂದೇ ಬಾರಿ ತೆಗೆದುಕೊಂಡು ನಾವು ಅಂಶಗಳನ್ನು ಕೂಡ್ತೀವಿ. ಈ ಅಂಶಗಳನ್ನೇ ಯಾಕೆ ಕೂಡ್ತೇವೆ ಅನ್ನೋದು ಮನದಟ್ಟು ಮಾಡಲು ಅವರಿಗೆ ಚರ್ಚೆ ಮಾಡಲು ಸಮಯವನ್ನು ಕೊಡಿ. ಅವರು ಚರ್ಚಿಸಿದ ನಂತರ ಅವರಿಗೆ ಹೇಳಿ, ಛೇದ ಅಂದರೆ ಪೂರ್ಣವನ್ನು ಎಷ್ಟು ಸಮಭಾಗಗಳಾಗಿ ಮಾಡ್ತೇವೆ ಎಂಬುದನ್ನು ಮಾತ್ರ ಸೂಚಿಸುತ್ತೆ. ಅಂಶಗಳು ಆಯ್ದ ಭಾಗ ಆಗಿರುತ್ತದೆ, ಆದ್ದರಿಂದ ನಾವು ಆಯ್ದ ಭಾಗಗಳನ್ನು ಕೂಡಬೇಕಾಗುತ್ತೆ ಅಂತ. ಛೇದವನ್ನು ನಾವು ಎರಡು ಬಾರಿ ಇದ್ದರೂ ಕೂಡ ಛೇದವನ್ನು ನಾವು ಒಂದು ಬಾರಿ ಪರಿಗಣಿಸಿ ಆಯ್ದ ಭಾಗ ಅಂದರೆ ಅಂಶಗಳನ್ನು ಮಾತ್ರ ನಾವು ಕೂಡಬೇಕಾಗುತ್ತೆ. ಈಗ ಮೂರ್ತ ಹಂತದಲ್ಲಿ TLM ಅನ್ನು ಬಳಸಿಕೊಂಡು ನಾವು ಮಾಡಿರುವಂತಹ ಉದಾಹರಣೆಯನ್ನೇ ನಾವು ಚೌಕುಳಿ ಕಾಗದದ ಮೇಲೆ ಹೇಗೆ ಪ್ರತಿನಿಧಿಸಬಹುದು ಎಂಬುದನ್ನು ನೋಡೋಣ. ಎರಡನೇ ಒಂದು, ಎರಡನೇ ಒಂದು, ಇವುಗಳನ್ನು ಕೂಡ್ತಾ ಇದ್ದೀವಿ. ಹೋಲಿಕೆ ಪಟ್ಟಿಯಲ್ಲಿ ನೋಡ್ದಂಗೆ ಛೇದಗಳು ಸಮವಾಗಿ, ಛೇದಗಳು ಸಮ ಇದ್ದಾಗ ಅದನ್ನು ನಾವು ಒಂದೇ ಬಾರಿ ಆ ಛೇದಗಳನ್ನು ನಾವು ಸೂಚಿಸಬೇಕಾಗುತ್ತೆ. ಇದರಲ್ಲಿ ಅಂಶಗಳನ್ನು ಮಾತ್ರ ನಾವು ಕೂಡಬೇಕಾಗುತ್ತೆ. ಇಲ್ಲಿ ಅಂಶ 1 ಮತ್ತು ಇಲ್ಲಿ ಅಂಶ ಒಂದಿದೆ. 1 + 1 2. ಸೊ ಎಷ್ಟಾಯಿತು ಅಂದರೆ ಇದು ಎರಡನೇ 1 ಪ್ಲಸ್ ಎರಡನೇ 1 is equal to ಎರಡನೇ 2. ಸೊ ಎರಡನೇ 2 ಅಂದರೆ ಅದು 1ಕ್ಕೆ ಸಮ. ಸೊ ಈ ರೀತಿ ನೀವು ಹಲವಾರು ಲೆಕ್ಕಗಳನ್ನು ಮಕ್ಕಳಿಗೆ ಚೌಕಳಿ ಕಾಗದದ ಮೇಲೆ ಪ್ರತಿನಿಧಿಸಲು ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಈಗ ಮೂರ್ತ ರೂಪದಲ್ಲಿ ಹಾಗೂ ಚೌಕಳಿಯ ಹಾಳೆಯ ಮೇಲೆ ಪ್ರತಿನಿಧಿಸಿದ ನಂತರ ನಾವು ಇದನ್ನು ಅಮೂರ್ತ ರೂಪದಲ್ಲಿ ಮಕ್ಕಳಿಗೆ ಹೇಗೆ ಇದನ್ನು ಬಿಡಿಸೋದು ಅಂತ ನೋಡೋಣ. ಸೊ ಎರಡನೇ 1 ಪ್ಲಸ್ ಎರಡನೇ 1, ಈ ಭಿನ್ನರಾಶಿಗಳನ್ನು ಕೂಡುವಾಗ ಛೇದಗಳು ಸಮ ಇದೆ. ಸೊ ಛೇದಗಳು ಸಮ ಇದ್ದಾಗ ನಾವು ಅದನ್ನು ಒಂದೇ ಬಾರಿ ಬರಿತೇವೆ, ಛೇದವನ್ನು ಒಂದೇ ಬಾರಿ ಬರಿಬೇಕು. ಅಂಶಗಳನ್ನು ಮಾತ್ರ ನಾವು ಕೂಡಬೇಕಾಗುತ್ತೆ. 1 + 1. ಸೊ 1 + 1 2 / 2. ಸೊ ಇದು ಎರಡನೇ ಎರಡಾಯಿತು. ಸೊ ಎರಡನೇ 2 ಅಂದರೆ 1. ಅಂದರೆ ಅಂಶ ಮತ್ತು ಛೇದ ಒಂದೇ ಸಂಖ್ಯೆ ಇದ್ದರೆ ಅದು ಒಂದು ಪೂರ್ಣಕ್ಕೆ ಸಮ. ಅಂದರೆ ಎರಡೂ ಭಾಗಗಳಲ್ಲಿ ಎರಡನ್ನೂ ಕೂಡ ಆಯ್ಕೆ ಮಾಡಿದ್ದೀವಿ ಅಂದರೆ ಒಂದು ಪೂರ್ಣವನ್ನು ನಾವು ಆಯ್ಕೆ ಮಾಡಿದ್ದೀವಿ ಅಂತ ಅರ್ಥ. ಈಗ ಸಮಛೇದ ಭಿನ್ನರಾಶಿಗಳ ಸಂಕಲನವನ್ನು ನಾವು ಸಂಖ್ಯಾ ರೇಖೆಯ ಮೇಲೆ ಕೂಡ ನಾವು ಪ್ರತಿನಿಧಿಸ್ಬೋದು. ಉದಾಹರಣೆ ಮೂರನೇ 1 ಪ್ಲಸ್ ಮೂರನೇ 2. ಸೊ ಇಲ್ಲಿ ಈ ಎರಡೂ ಭಿನ್ನರಾಶಿಗಳು ಒಂದನ್ನು ಗಮನಿಸಬೇಕಾಗುತ್ತೆ. ಈ ಎರಡೂ ಭಿನ್ನರಾಶಿಗಳು ಸಮ ಭಿನ್ನರಾಶಿಗಳು, ಅಂದರೆ ಅದರ ಬೆಲೆ ಯಾವಾಗಲೂ ಒಂದಕ್ಕಿಂತ ಕಡಿಮೆ ಇರುತ್ತೆ. ಸೊ ಈ ಭಿನ್ನರಾಶಿಗಳು 0, ಈಗ ಇಲ್ಲಿ ಒಂದು 0ಯನ್ನು ನಾನು ತಗೊಂಡ್ರೆ ಇನ್ನೊಂದು 1ನ್ನು ನಾನು ಕನ್ಸಿಡರ್ ಮಾಡಬೇಕು. ನೆಕ್ಸ್ಟ್ ಪೂರ್ಣ ಸಂಖ್ಯೆ 1, 0 ಮತ್ತು 1ರ ನಡುವೆ 3 ಸಮಭಾಗಗಳನ್ನು ನಾನು ಮಾಡಬೇಕಾಗುತ್ತೆ. ಸೊ 3 ಸಮಭಾಗ, ಇಲ್ಲಿ ಒಂದು ಸಮಭಾಗ, ಮೂರನೇ ಒಂದು ಭಾಗ, ಮೂರನೇ ಎರಡು ಭಾಗ, 1 ಅಂದರೆ ಇದು ಮೂರನೇ ಮೂರು ಭಾಗ. ಸೊ ಮೂರನೇ ಮೂರು ಭಾಗ 1ಕ್ಕೆ ಸಮ. ಸೊ ಈಗ ನಾನು ಕೂಡಬೇಕಾದ್ರೆ ಫಸ್ಟು ಮೂರನೇ ಒಂದು ಭಾಗ ಅಂದರೆ 0ಯಿಂದ ಪರಿಗಣಿಸಬೇಕಾಗತ್ತೆ. 0ಯಿಂದ ಮೂರನೇ ಒಂದು ಭಾಗ ಇಲ್ಲಿಂದ ಇಲ್ಲಿವರೆಗೆ ಇದು ಮೂರನೇ ಒಂದು ಭಾಗ. ಇದಕ್ಕೆ ನಾನು ಮೂರನೇ ಎರಡು ಭಾಗಗಳನ್ನು ಕೂಡಬೇಕಾಗತ್ತೆ. ಸೊ ಇಲ್ಲಿಂದ ಇಲ್ಲಿಗೆ ಮೂರನೇ ಒಂದು ಭಾಗ, ಇಲ್ಲಿಂದ ನಾನು ಕನ್ಸಿಡರ್ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಮೂರನೇ ಒಂದು ಭಾಗ, ಮೂರನೇ ಎರಡು ಭಾಗ. ಇದು ದಿಕ್ಕನ್ನು ತೋರಿಸ್ತಾ ಇದೆ, ನಾನು ಹೀಗೆ ಮೂವ್ ಆಗ್ತಾ ಇರೋದಕ್ಕೆ ಈ ಕಡೆ. ಸೊ ಇಲ್ಲಿಂದ 1 2. ಸೊ ಮೂರನೇ ಒಂದಕ್ಕೆ ಮೂರನೇ ಎರಡು ಭಾಗಗಳನ್ನು ಕೂಡಿದರೆ ಒಟ್ಟು ನಮಗೆ ಮೂರನೇ ಮೂರು ಭಾಗ ಸಿಗ್ತಾ ಇದೆ, ಅಂದರೆ that is 1. ಈ ರೀತಿ ಸಂಖ್ಯಾ ರೇಖೆಯ ಮೇಲೆ ಕೂಡ ನಾವು ಭಿನ್ನರಾಶಿಗಳ ಸಂಕಲನವನ್ನು ಪ್ರತಿನಿಧಿಸಬಹುದು.